ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, ಇದು ಫಿಯೇಟ್ ಯಾವುದೋ ಗಾಡಿ ಕಳಿಸಿಲ್ಲ, ಫಿಯೇಟ್ ಕಾರು?
ಹಾ.
ಫಿಯೇಟಲ್ಲಿ ಯಾವುದು ಗಾಡಿ?
ಇದು ಪಾಲಿಯೋ.
ಪಾಲಿಯೋ. ಮಾಡಲ್ ಎಷ್ಟು ಗಾಡಿ?
2010, ಸಿಂಗಲ್ ಓನರ್, 84,000 ಕಿಲೋಮೀಟರ್ ಓಡಿದೆ.
2010, ಸಿಂಗಲ್ ಓನರು.
84,000 ಓಡಿದೆ.
Tyre condition?
ಹೇಳಿ.
ಟೈರ್ ಕಂಡೀಷನ್ ಚೆನ್ನಾಗಿದೆ ಟೈರ್ಗಳು?
ಎಲ್ಲ 100% ಇದೆ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
20 ಬರುತ್ತೆ ಹೈವೇಲಿ ಆದ್ರೆ. ಸಿಟಿಯಲ್ಲಿ ಆದ್ರೆ 18 ಬರುತ್ತೆ.
ಇಂಜಿನ್ ಚೆನ್ನಾಗಿದೆಯಾ?
ಇಂಜಿನ್ ಚೆನ್ನಾಗಿದೆ, ಚೆಕ್ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ.
ಫೀಚರ್ಸ್ ಏನು ಗಾಡಿ ಇದು?
AC ಇದೆ. ಫೋರ್ ಪವರ್ ವಿಂಡೋಸ್ ಇದೆ.
ಗಾಡಿ
ಗಾಡಿ ಚೆನ್ನಾಗಿದೆ, ಗುಡ್ ಕಂಡೀಷನ್ ಇದೆ.
AC, power steering, power window.
ಹಾಂ.
ಸಿಸ್ಟಮ್?
ಸಿಸ್ಟಮ್ ಇದು ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ ಹ್ಞೂ ಡೆಂಟು ಕ್ರಾಚಸ್ಸು ಆ ಥರ ಏನಿಲ್ಲ?
ಇಲ್ಲ, ಸಣ್ಣ ಪುಟ್ಟದ ಐತಿ. ಅಂದ್ರೆ ತೀರಾ ಸಣ್ಣ ಪುಟ್ಟ ಅಂದ್ರೆ ಆ ಕಡೆ ಒಂದು ಈ ಕಡೆ ಒಂದು ಅಷ್ಟೇ ಆಗಿರೋದು. ಒಂದಿನ ಎರಡು ಸಲ ಹಾಕಿದ್ದು ಅಷ್ಟೇ. ಡೆಂಟ ಅದು ಹಾಕೋದಿಲ್ಲ, ಹುಡುಗರು ಸ್ವಲ್ಪ ಕಲ್ ತಗೊಂಡು ಹಾಕಿದ್ದಕ್ಕೆ ಸ್ವಲ್ಪ ಸ್ಕ್ರಾಚಸ್ ಆಯ್ತು ಅಷ್ಟೇ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಚೆನ್ನಾಗಿದೆ, ಚೆಕ್ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಸಂಡೂರು ತಾಲೂಕು, ಲಕ್ಲಹಳ್ಳಿ ಗ್ರಾಮ ಅಂತ.
2010 ಮಾಡಲಾ?
ಹೌದು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹೇಳಿದ್ವಲ್ಲ ಯೂಟ್ಯೂಬಲ್ಲಿ, ನೆಗೋಷಿಯಬಲ್ ಆಗುತ್ತೆ. ಬಂದು ನೀವು ಗಾಡಿ ನೋಡ್ಕೊಂಡ್ಮೇಲೆ ಹೇಳ್ತೀವಿ ಅದು ಫೈನಲ್ ಡಿಸೈಡ್.
ಇವಾಗ ಹೇಳ್ತಿರೋದು?
ಹಾಂ, ಯೂಟ್ಯೂಬಲ್ಲಿ ಏನು ಹೇಳಿದ್ರೆ ಅದನ್ನ ಹೇಳಿರ್ತೀವಿ.
ಎಷ್ಟು ಹೇಳ್ತಿದ್ರಿ ಇವಾಗ?
170.
170, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಆಗುತ್ತೆ. ನೀವು ಬಂದು ನೋಡ್ಕೊಂಡೋದ್ರೆ ಫೈನಲ್ ರೇಟೆ ನೀವು ಎಷ್ಟು ಇದು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
ಈಗ ಒಂದು
ನಾವು ಅಷ್ಟಕ್ಕೆ ಬಿಡ್ತೀವಿ ಇಲ್ಲ ಅಂತಂದು.
ಹಾಂ ಹಾಂ
ನೀವು ಬಂದು ನೋಡ್ಕೊಂಡ್ಮೇಲೆ ಹೇಳ್ತೀವಿ ನಾವು. ನಾವು ಈಗ ಫೋನಾಗ ಏನು ಹೇಳಲ್ಲ, ನೀವು ಬಂದು ಇಲ್ಲಿ ಲೊಕೇಶನ್ ಎಲ್ಲ ಬಂದು ಗಾಡಿ ನೋಡ್ಕೊಂಡು ಹೋದ್ರಿ ಗೊತ್ತಾಗುತ್ತೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay.
Thank you.